ಓಕೆ, ಎಲ್ಲರಿಗೂ ನಮಸ್ಕಾರ. ಮೈಸೂರು ಮೋಲ್ಡ್ ಹಾಕಿದ್ದೆ ಇವತ್ತು, ಗ್ರೂ ಕಟಿಂಗ್ ಮಾಡಿ ಸೊ ಪೈಪ್ ಸೆಟ್ಟಿಂಗ್ ಮಾಡಿದ್ದೀವಿ. ಅದರದ್ದು ಒಂದು ಸ್ಮಾಲ್ ವಿಡಿಯೋ ತೋರಿಸ್ತೀನಿ, ಯಾವ ಥರ ಎಲ್ಲ ಸೊ ವರ್ಕ್ ಮಾಡಿದ್ದೀವಿ ಅಂತ. ಸೊ ಇಲ್ಲಿ ಮೀಟ್ರ್ ಬೋರ್ಡು ಬರುತ್ತೆ. ಇದಾದಮೇಲೆ ಇಲ್ಲಿ M C B box. Okay, ಎದುರುಗಡೆ ಟಿ ಬಿ. ಓಕೆ, ಇಲ್ಲಿ ಯು ಪಿ ಎಸ್ ಅನ್ನು ಕೂರಿಸೋದಕ್ಕೋಸ್ಕರ ಸೊ ಪಾಯಿಂಟನ್ನು ಸೊ ಮಾಡಿದ್ದೀವಿ. ಅದೇ ಥರ stair case two way wiring full, ಕಿಚನ್ದು full ಎಲ್ಲ ಕಡೆ ಸೊ ಲಿಂಕನ್ನು ಸೊ ಮಾಡ್ಕೊಂಡಿದ್ದೀವಿ. ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ವೈರನ್ನು ತೊಗೋಬೋದು, ಲೂಪ್ ಮಾಡ್ಕೋಬೋದು, ಲಿಂಕ್ ಮಾಡ್ಕೊಬೋದು. ಅದಾದಮೇಲೆ ನೆಕ್ಸ್ಟು ಬೆಡ್ರೂಮ್. ನಮ್ಮ ಜೊತೆ ಸೊ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ ಬೆಂಗಳೂರಿಂದ. ಎ ಸಿ ಪಾಯಿಂಟು, ಅದೇ ಥರ ಸೊ ಬಾತ್ರೂಮ್ ಫುಲ್ ಎಲ್ಲ ವರ್ಕ್.
ಕೆಲಸ ಮಾಡೋಣ ಅಂತ ನಮಗಿದ್ರೆ ಇವ ನಿಲ್ಸಿದ್ದೆ.